ಅರ್ಜುನ್, ಯಾರಿವನು ಇಷ್ಟೊಂದು ಮಾತನಾಡುತ್ತಾನೆ?
ಸಂಧ್ಯಾ, ಇವನೊಬ್ಬ ದೊಡ್ಡ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮ್ಯಾನ್. ಇವನಿಗೆ ರಾಜಕೀಯದಲ್ಲಿ ದೊಡ್ಡ ದೊಡ್ಡವರ ಕೃಪಾಶೀರ್ವಾದ ಇದೆ. ಅದರಲ್ಲಿ ಕೂಡ ನಮ್ಮಂತ ಟ್ರಾನ್ಸ್ಫರ್ ಮಾಡೋದ್ರಲ್ಲಿ ಅವನಿಗೆ ನೀರು ಕೊಡೋದಷ್ಟೇ ಸುಲಭ. ಅದು ಹೋಗಲಿ ಬಿಡು, ಒಂದು ಫೋನ್ ಕಾಲ್ ಕೂಡ ಮಾಡದೆ ಔಟ್ ಸೆಟ್ಟಿಂಗ್ ಹಾಕೊಂಡಲ್ಲ ಯಾಕೆ?
ಹಾಗೇನಿಲ್ಲ ಅರ್ಜುನ್, ಮನೆಯಲ್ಲಿ ಕುಳಿತು ಬೇಜಾರಾಯ್ತು, ಅದಕ್ಕೆ ನಿನಗೆ ಫೋನ್ ಮಾಡುವಷ್ಟರಲ್ಲಿ ಆ ಕಾಮುಕನ ದರ್ಶನವಾಯ್ತು. ಸಮಯಕ್ಕೆ ಸರಿಯಾಗಿ ನೀವು ಬಂದಿದ್ರಿ ಅಷ್ಟೇ ಸಾಕು.
ಸಂಧ್ಯಾ, ನಾನು ಬರದೆ ಹೋಗಿದ್ದರೆ ನೀನು ಆ ಕಚಡ ನನ್ನ ಮಗನಿಗೆ ಚಳ್ಳೆಣಿಸ್ತಿದ್ಯಾ ನನಗೆ ಚೆನ್ನಾಗಿ ಗೊತ್ತಿದೆ. ಹೀಗೆಲ್ಲಾದ್ರೂ ನಿಜ ಹೇಳು ಸಂಧ್ಯಾ, ಬೆಂಗಳೂರಿನಲ್ಲಿ ಬೋರ್ ಆಯ್ತಂತ ಬಂದಿರುವೆಯಾ, ಇಲ್ಲ ಈ ಅರ್ಜುನನ್ನು ನೋಡೋದಕ್ಕೆ ಬಂದಿರುವೆಯಾ?
ಅದಕ್ಕೆ ನಮ್ಮ ಅಪ್ಪಾಜಿ ಹೇಳುತ್ತಾರೆ, ಯಾರನ್ನು ಲವ್ ಮಾಡಿದ್ರೆ ಪೊಲೀಸರನ್ನು ಲವ್ ಮಾಡಬೇಡ ಅಂತ.
ಇಲ್ಲ. ಯಾಕೆ ಸಂಧ್ಯಾ?
ಯಾಕಂದ್ರೆ ಅವರು ಯಾವಾಗ್ಲೂ ಅನುಮಾನದಲ್ಲೇ ಇರುತ್ತಾರೆ. ತಾಳಿ ಕಟ್ಟಿದ ಹೆಂಡತಿ ಮೇಲೆ ಅನುಮಾನ ಇರುತ್ತಾರೆ. ಮದುವೆ ಆಗುವವರೆಗೂ ನೀನೇ ನನ್ನ ಚಿನ್ನಾರನ್ನ ಅಂತ ಅಂತಾರೆ, ಆದ್ರೆ ಮದುವೆ ಆದ ಮೇಲೆ ಸೆಕೆಂಡ್ ವೈಫ್ ಅಂತಾರೆ ಅಂತಾರೆ ಅಲ್ವಾ?
ಹೇ ಕಳ್ಳಿ, ಎಲ್ಲ ಪೊಲೀಸರಂತೆ ನಾನು ತಿಳ್ಕೊಂಡಿರುವೆ ಹೇಗೆ? ಅದು ಹೋಗಲಿ ಬಿಡು, ಮತ್ತೆ ನಮ್ಮ ಮದುವೆ ಆಗಿಟ್ಟುಕೊಳ್ಳೋಣ ಹೇಳು.
ಅದನ್ನು ನೀನೇ ಹೇಳ್ಬೇಕು ಅರ್ಜುನ್. ನಾನು ಈಗ ಎಸ್ ಅಂದ್ರೆ ನೀವು ರೆಡಿ ಆಗುತ್ತೀರಾ?
ಅದು ಕರೆಕ್ಟ್ ಸಂಧ್ಯಾ. ಏನು ಮಾಡುವುದು, ಧರ್ಮಾತ್ಮರ ಮನೆಯಿಂದ ಹೆಸರು ಮಾಡಿದ ನನ್ನ ಮಾವನವರ ಮನೆತನ ಹೀಗೆ ಒಡೆದು ಬೀದಿ ಪಾಲಾಗಿ ಬಿಟ್ಟಿತು. ಎತ್ತ ತಾಯಿಗಿಂತ ಮಿಗಿಲಾಗಿ ತುತ್ತಿಟ್ಟು ಸಾಕಿ ಬೆಳೆಸಿದ ನನ್ನ ಅಕ್ಕ ಸತ್ತು ಶಿವನ ಪಾದ ಸೇರಿಕೊಂಡಳು.
ಏನು ಹೇಳುತ್ತಿದ್ದೀಯ ಅರ್ಜುನ್? ನೀನು ಸದಾ ಕಾಲ ಜಪಿಸುತ್ತಿರುವ ಸುಶೀಲ ಸತ್ತು ಹೋದ್ಲೆ?
ಹೌದು ಸಂಧ್ಯಾ, ವಾರ ಕಳಿಸುವ ಒಳಗಡೆ ನನ್ನ ಮಾವನವರ ಮನೆಗಳು ಏನೇನೋ ನಡೆದು ಹೋಗಿಬಿಟ್ಟಿತು. ಅದು ಹೋಗಲಿ ಬಿಡು, ನಾವಿಬ್ಬರು ಸಂತೋಷದಿಂದ ಇರಬೇಕೆಂತ ಬಯಸಿದ ಈ ನಿನ್ನ ಟೈಮಲ್ಲಿ ಆ ವಿಚಾರ ಹೀಗೇಕೆ?
ಅರ್ಜುನ, ನಾನು ಇನ್ನೊಂದು ವಾರದಲ್ಲಿ ಬೆಂಗಳೂರಿಗೆ ಹೋಗುತ್ತೇನೆ.
ಯಾಕೆ ಸಂಧ್ಯಾ?
ಯಾಕೆ ಅಂದ್ರೆ ನಾನು ಬಂದಿದ್ದೇ ನಿಮ್ಗಾಗಿ. ನೀವು ನೋಡಿದ್ರೆ ಬೆಂಗಳೂರಿನಲ್ಲಿ ಇರುವಾಗ ಒಂದು ದಿವಸಕ್ಕೆ ಹತ್ತು ಸಲ ಫೋನ್ ಮಾಡ್ತಿದ್ದಿ, ಆದ್ರೆ ಈಗ ಫೋನ್ ಮಾಡಿದ್ರೆ ನಾನೇ ಭೇಟಿ ಆಗುತ್ತೇನೆ ಅಂತೀರ. ಆದ್ರೆ ಅದಕ್ಕೆ ನಾನು ಬೆಂಗಳೂರಿಗೆ ಹೋಗುತ್ತೇನೆ. ನಮ್ಮ ಅಪ್ಪಾಜಿ ಹತ್ರ ಹೇಳಿ ಇಲ್ಲೇ ಟ್ರಾನ್ಸ್ಫರ್ ತೆಗೆದುಕೊಳ್ಳುತ್ತೇನೆ.
ಸಾರಿ ಸಂಧ್ಯಾ, ಪ್ರೀತಿಲಿಂತ ನಿನ್ನ ಬಂದ ಜೊತೆ ನಾನು ಕಾಲ ಕಳೆದಿದ್ದೇ ಮರೆತು ಹೋಗಿಬಿಟ್ಟೆ. ಅದರಲ್ಲಿ ಕೂಡ ನನ್ನ ಮಾವನವರ ಮನೆ ವಿಚಾರದಲ್ಲಿ ನಾನು ಬಹಳ ತಲೆ ಕೆಡಿಸಿಕೊಂಡಿದ್ದೇನೆ. ಇದಕ್ಕೆಲ್ಲ ನೀನು ಬೇಜಾರು ಮಾಡಿಕೊಳ್ಳಬೇಡ. ಖಂಡಿತವಾಗಲೂ ನಿನಗೆ ಸಮಯ ಮೀಸಲು ಬಿಡ್ತೇನೆ. I am sorry lovely.
ಹಾ, ಒಂದು ಸಲ ಹೇಳಿದ್ರೆ ಸಾಕು ಬಿಡಿ.
ಆದರೂ ನನ್ನ ಲವರ್ ಲೇಡಿ ಒಂದು ಸಲ ಕೇಳಿದರೆ ಅವಳು ಕರಗೋದೇ ಇಲ್ಲ. ಅದಕ್ಕೆ ಅವಳು ಬೆಣ್ಣೆತ್ತಕ್ಕೆ ಕರಗಬೇಕಾದರೆ ಅವಳನ್ನು ಪದೇ ಪದೇ ಕೇಳುತ್ತಲೇ ಇರಬೇಕನ್ಸುತ್ತದೆ. ಹತ್ತಿರ ಬಾರೇ ನನ್ನ ಹೃದಯದರ್ಶಿ.
ಅರ್ಜುನ್, ಈ ನನ್ನ ಹೃದಯದ ಸಾಮ್ರಾಜ್ಯದ ಒಡೆಯನಲ್ಲವೇ ನೀವೇ?
ಲಾ ಲಾ ಲಾ.
ನೀನೇ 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 ತಾನೇ ಈ ಜನ್ಮದ ಕಲ್ಪನೆ, ನೀನೇ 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 ತಾನೇ ಈ ಜೀವದ ಪ್ರೇರಣೆ. ನನ್ನ ಉಸಿರಾಣಿ ನನ್ನ ಜೊತೆ ನೀನೇ, ನನ್ನ ಉಸಿರಾಣಿ ನನ್ನ ಜೊತೆ ನೀನೇ, ಎಂದಿಗೂ ಎಂದಿಗೂ ನೀನಂಗೇನೆ.
ನೀನೇ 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 ತಾನೇ ಈ ಜನ್ಮದ ಕಲ್ಪನೆ, ನೀನೇ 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 ತಾನೇ ಈ ಜೀವನ ಪ್ರೇರಣೆ.
ಹಾಯಾಗಿದ್ದೆ ನೋಡೆ ಹೇಳಿ ಅದ್ಭುತ, ಹಾಳಾಗೋದೆ ನಿಲ್ಲನ್ನು ನಾನೋಡುತ್ತ, ಗೊತ್ತೇ ಯಾರಿಲ್ಲ ನಿಲ್ಲಂತೆ ಎಲ್ಲೋ ಹೋತೆ ಬತಿ.
ಮತ್ತೆ ಮತ್ತೆ ನಿಲ್ಲೊಮ್ಮೆ ಮುದ್ದಾಡುತ್ತ, ಸತ್ತೆ ಸತ್ತೆ ನಲ್ಲಾನೆ ಬದ್ದಾಡುತ್ತ, ಹೀಗಿದ್ದೆ ನಾವೀಗ ಹೀಗಾದೆ ನೋಡಿ ನೀ ಮಾಡಿದೆ.
ನನ್ನ ಉಸಿರಾಣಿ ನನ್ನ ಜೊತೆ ನೀನೇ,
ನನ್ನ ಉಸಿರಾಣಿ ನನ್ನ ಜೊತೆ ನೀನೆ.
ಎಂದಿಗೂ ಎಂದಿಗೂ ನೀನಂಗೇನೆ. ಲಾ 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 ಲಾ
ಲಾ ಲಾ ಲಾ ಲಾ ಲಾ ಲಾ.
ಲಾ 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 ಲಾ.
ಏನಪ್ಪಾ ಇನ್ಸ್ಪೆಕ್ಟರ್
ಸಾಹೇಬ್ರ, ನಿನ್ನ ಪ್ರೀತಿಯ ಹುಡುಗಿಯ ಜೊತೆ ಕಾಲ ಕಳೆದೇ ಅಲ್ಲದೆ ಇರ್ತೀವೋ ಅಥವಾ ನನ್ನ ತಮ್ಮನ ಬಗ್ಗೆ ಆಲೋಚನೆ ಮಾಡ್ತಾ ಇರ್ತೀವೋ?
ಮಾವ, ಅದು
ಮುಚ್ಚು ಬಾಯಿ. ಯಾರು ನಿನ್ನ ಮಾವ?
ಪ್ಲೀಸ್ ಹಾಗೆಲ್ಲ ಮಾತನಾಡಿಬಿಡಿ ಮಾವ.
ಮತ್ತೆ ಹೇಗೆ ಮಾತನಾಡಬೇಕು? ನ್ಯಾಯ ನೀತಿ ಧರ್ಮವನ್ನೇ ಪರಿಪಾಲನೆ ಮಾಡೋ ಅಂತ ಹೇಳಿದ್ದೆ ತಪ್ಪಾಯ್ತಾ? ಏ ಅರ್ಜುನ, ನಿನ್ನ ಕರ್ತವ್ಯದಲ್ಲಿ ನಿನಗೆ ಸಿಕ್ಕಿರುವ ಸಾಕ್ಷಿಗಳೆಲ್ಲ ಸುಳ್ಳು. ಆ ಸು ಆ ಸುಳ್ಳು ಸಾಕ್ಷಿಗಳಿರುವ ಬೆಲೆ ಇಪ್ಪತ್ತು ವರ್ಷದ ಜೊತೆ ಜೊತೆ ಆಗಿ ಬೆಳೆದವನ ಮೇಲೆ ನಂಬಿಕೆ ಇಲ್ಲದಂತೆ ಆಯಿತೆ ಅರ್ಜುನ. ಏ ಅರ್ಜುನ, ಎಷ್ಟೇ ಸಾಕ್ಷಿಗಳು ಪುರುಷಿವ ಅಂತ ನನ್ನ ತಮ್ಮನ ಮೇಲೆ ಅಪರಾಧ ಹೊರೆ ಹೊರಿಸಿ ಕುಳಿತ ಕುಳಿತಿದರು ಎದೆ ಮುಟ್ಟಿ ತೊಡೆ ತಟ್ಟಿ ಹೇಳುತ್ತೇನೆ, ನನ್ನ ತಮ್ಮ ಅಪರಾಧಿ ಅಲ್ಲ, ಆ ರಾಜ್ಯವರ್ಧನೆ ಅಪರಾಧಿ. ನನ್ನ ತಮ್ಮನನ್ನು ನ್ಯಾಯಾಲಯದಿಂದ ಹೇಗೆ ಹೊರಗೆ ತರಬೇಕೆಂಬುದು ನನಗೆ ಚೆನ್ನಾಗಿ ಗೊತ್ತಿದೆ.
ಮಾಮ, ಇದರಲ್ಲಿ ನನ್ನದೇನು ಪಾತ್ರವಿಲ್ಲ ಮಾವ. ಸಾಕ್ಷಿಗಳಲ್ಲಿ ಪರಶುರಾಮನೇ ಕೊಲೆ ಮಾಡಿದ್ದಾನೆ, ಪರಶುರಾಮನೇ ಅತ್ಯಾಚಾರ ಮಾಡಿದ್ದಾನೆ ಅಂತ ಹೇಳುವಾಗ ನಾ ಏನು ಮಾಡಲಿ ಹೇಳು ಮಾವ.
ಮುಚ್ಚು ಬಾಯಿ. ಅದನ್ನು ಯಾರೋ ಸಾಕ್ಷಿಯನ್ನು ಕೊಟ್ಟಿದ್ದಾರೆ. ಈ ಕಂಪ್ಯೂಟರ್ ಕಾಲದಲ್ಲಿ ಆ ಸಾಕ್ಷಿ ಹೆಚ್ಚಾತೆ ನಿನಗೆ. ಅವಳು ನಿನಗೆ ತುತ್ತಿನಸು ಬೆಳೆಸಿದ್ದಾಳೆ. ಅದನ್ನು ನೀನು ಅವಳ ಬಗ್ಗೆ ನಿನಗೆ ಸ್ವಲ್ಪನಾದ್ರೂ ಗೊತ್ತಿಲ್ವೇ? ನಿನ್ನ ಜೊತೆ ಹಾಡಿ ಬೆಳೆದ ಆ ಪರಶುರಾಮ ಈಗಂತ ನಿನಗೆ ಗೊತ್ತಿಲ್ವೇ?
ಅರ್ಜುನ, ಅರ್ಜುನ, ನನ್ನ ಹೆಂಡತಿ ಸುಶೀಲ ಯಾವ ತಪ್ಪು ಮಾಡಿದಳಂತೂ ನಾನು ಸಮಾಧಾನ ಮಾಡಿಕೊಳ್ಳಲಿ. ಅವರ ಆತ್ಮ ಸಾಕ್ಷಿಗಾಗಿ ನನ್ನ ಸುಶೀಲ ಯಾವ ತಪ್ಪು ಮಾಡಿದಳೆಂದು ಆತ್ಮವಂಚನೆ ಮಾಡಿಕೊಳ್ಳುತ್ತಿದ್ದಿ. ನನ್ನ ಹತ್ತಿಗೆಯನ್ನು ಎತ್ತ ತಾಯಿ ಎಂದು ಮಮತೆಯಿಂದ ನೋಡಿದ ನನ್ನ ನೋಡಿದ ನನ್ನ ಸುಶೀಲ ಯಾವ ತಪ್ಪಿಗಾಗಿ ಆತ್ಮಚಾರಿ ಎಂದು ಶಿಕ್ಷೆ ಕೊಡ್ತಿದ್ದೀರಿ?
ಅಂಕಲ್, ನೀವು ಸಮಾಧಾನ ಮಾಡಿಕೊಳ್ಳಿ. ಕಾನೂನು ದೃಷ್ಟಿಯಲ್ಲಿ ಏನೇ ಆಗ್ಲಿ ನಿಮ್ಮ ಆತ್ಮಸಾಕ್ಷಿ ಅವನು ತಪ್ಪು ಮಾಡಿಲ್ಲ ಅಂತ ಹೇಳ್ತಾ ಇದ್ದಲ್ಲ, ಅಷ್ಟೇ ಸಾಕು. ನೀವು ಸಮಾಧಾನ ಮಾಡಿಕೊಳ್ಳಿ.
ಏನೆಂದು ಸಮಾಧಾನ ಮಾಡಿಕೊಳ್ಳಲಿ ತಾಯಿ? ನಾನು ಏನೆಂದು ಸಮಾಧಾನ ಮಾಡಿಕೊಳ್ಳಲಿ? ನನ್ನ ತಮ್ಮ ಮಾಡಿದ ತಪ್ಪಿಗಾಗಿ ಜೈಲು ಪಾಲಾಗಿದ್ದಕ್ಕೆ ಸಮಾಧಾನ ಮಾಡಿಕೊಳ್ಳಲಿ. ಗರ್ತಿಯಾಗಿ ಗರ್ಜಿಸಿದ ಈ ನನ್ನ ಹೆಂಡತಿ ಈ ಸಮಾಜದಲ್ಲಿ ಆದರತಿಯಾಗಿ ಜೀವ ತ್ಯಜಿಸಿದಳೆಂದು ಸಮಾಧಾನ ಮಾಡಿಕೊಳ್ಳಲಿ. ಹೇಳಮ್ಮ, ಆ ಪಾಪಿ ನನ್ನ ಮಕ್ಕಳು ತಮ್ಮ ಕುತಂತ್ರದಿಂದ ನನ್ನ ಆಸ್ತಿಯಲ್ಲಿ ನಾನು ಕಾಲದಂತೆ ಕೋರ್ಟಿನಿಂದ ಆದೇಶ ತಂದು ಕೋರ್ಟಿನಿಂದ ಆದೇಶ ಹೊರಡಿಸಿದರೆಂದು ಸಮಾಧಾನ ಮಾಡಿಕೊಳ್ಳಲಿ. ಹೇಳಮ್ಮ, ಯಾವ ಕಾರಣಕ್ಕಾಗಿ ಸಮಾಧಾನ ಮಾಡಿಕೊಳ್ಳಲಿ?
ಇಲ್ಲಿವರೆಗೆ ಧರ್ಮವಂತ ಎನಿಸಿಕೊಂಡ ನನ್ನ ಮನೆತನ ನ್ಯಾಯ ನೀತಿ ಧರ್ಮವನ್ನೇ ಪರಿಪಾಲನೆ ಮಾಡಿ ಆ ತಪ್ಪಿಗಾಗಿ ನನ್ನ ಜೀವನವೇ ನರಕದಂತಾಗಿದೆ ತಾಯಿ, ನನ್ನ ಜೀವನವೇ ನರಕದಂತಾಗಿದೆ.
ಮಾವ, ನಾ ಹೇಳುವುದನ್ನು ಅರ್ಥ ಮಾಡಿಕೊಳ್ಳಿ.
ಅರ್ಜುನ, ನಿನ್ನ ಬಹಳ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೇನೆ. ಅರ್ಜುನ, ನಾನು ನಿನ್ನನ್ನು ಬಹಳ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೇನೆ. ನಾನಾಗಿ ನನ್ನ ಕಾಲ ಮೇಲೆ ನಾನೇ ಕಲ್ಲು ಹಾಕಿಕೊಂಡಂತೆ ಆಗಿದೆ. ನ್ಯಾಯದಿಂದ ಬಾಳುವಂತ ಕಠೋರ ಕಟ್ಟುಗದ ಮಾತನ್ನು ಹೇಳಿ ನಾನೇ ವಿಚಿತ್ರವಾಗಿ ಸನ್ನಿವೇಶಕ್ಕೆ ಬೆಲೆಯಾಗಿದ್ದೇನೆ. ಅರ್ಜುನ, ನಾನು ನಿನ್ ನಾನು ನಿನ್ನ ಬೆಳೆಸಿದ ಹುಡುಗನೆಂದು ನಿನ್ನನ್ನು ತಪ್ಪು ದಾರಿಯಲ್ಲಿ ನಡೆಯಲು ಇಷ್ಟಪಡುವುದಿಲ್ಲ. ಆದರೂ ಆದರೆ ನೀನು ನ್ಯಾಯದಿಂದಲೂ ಬಾಳು, ಆದರೆ ಧರ್ಮವೇ ಧರ್ಮವೇ ಉಸಿರೆಂದು ಹೋರಾಡು. ಆದರೆ ನಾನು ಇಲ್ಲಿಯವರೆಗೂ ಧರ್ಮವಂತನ ಎನಿಸಿಕೊಂಡು ಎನಿಸಿಕೊಂಡು ಈ ನನ್ನ ತಮ್ಮನಿಗಾಗಿ ನನ್ನ ಹೆಂಡತಿಯ ಮೇಲೆ ಬಂದಿರುವ ಆಪತ್ತಿನಿಂದ ನನ್ನ ತಾತ ಮುತ್ತಾತಂದಿರು ನ್ಯಾಯದಿಂದ ನ್ಯಾಯವಂತರಾಗಿ ಗಳಿಸಿದ ಆಸ್ತಿಯೆಲ್ಲ ದುರುಳರ ಕೈವಾಡದಿಂದ ಬರು ಬರುವ ಆಪತ್ತಿನಿಂದ ತಪ್ಪು ಹೆಜ್ಜೆ ಇಡುತ್ತಿದ್ದೇನೆ, ವಿಧಿ ಇಲ್ಲದ ತಪ್ಪು ಹೆಜ್ಜೆ ಇಡುತ್ತಿದ್ದೇನೆ. ದಯವಿಟ್ಟು ಇದರಲ್ಲಿ ನೀನು ತಲೆ ಹಾಕದೆ ಇದ್ದರೆ ಅಷ್ಟೇ ಸಾಕು ಅರ್ಜುನ, ಅಷ್ಟೇ ಸಾಕು.
ನಿಲ್ಲು ಮಾವ, ಅಧಿಕಾರ ಬಂದಾಗ ಅರಿತು ನಡೆಯಬೇಕು ವಿನ ಮರಿತು ನಡೆಯಬಾರದಂತೆ ನಿಮ್ಮ ಹೇಳಿಕೆಯಂತೆ ನಾನು ಸಾಕ್ಷಿಗಳಿಗೆ ಅನುಮತಿ ಕೊಟ್ಟೆ. ಆದರೆ ನೀವು ತಿಳಿದವರ ಕಾನೂನನ್ನು ಕೈಗೆತ್ತಿಕೊಂಡರೆ ಹೇಗೆ ಮಾವ?
ಅರ್ಜುನ, ಅರ್ಜುನ, ಈ ನಿನ್ನ ಮಾವ ಈಗಾದರೂ ಕೈ ಕಟ್ಟಿ ಕುಳಿತುಕೊಂಡರೆ ಇನ್ನು ಹೆಚ್ಚಿನ ಅನಾಹುತಕ್ಕೆ ಬೆಲೆ ಸಾಕ್ಷಿಗಳು ಬೇಕಾಗುತ್ತವೆ. ನೀನು ನಾನು ಬೆಳೆಸಿದ ಹುಡುಗನೆಂದು ನಿನ್ನನ್ನು ತಪ್ಪು ದಾರಿಯಲ್ಲಿ ನಡೆಯಲು ಇಷ್ಟಪಡುವುದಿಲ್ಲ. ಆದರೆ ನಾನು ಮೊದಲಿನ ಸತ್ಯವಂತನಲ್ಲ. ಈ ನ್ಯಾಯವನ್ನು ತುಳಿದು ಅನ್ಯಾಯ ಧರ್ಮದ ಮೇಲೆ ಆ ಧರ್ಮದ ವಿರುದ್ಧ ಸಾರುವ ಕಿರಾತಕರ ಕೆಟ್ಟ ಸೂಳೆ ಮಕ್ಕಳನ್ನು ಒದ್ದು ಬುದ್ಧಿ ಕಲಿಸಲು ನನ್ನ ಬಾಳಿನ ವಿಚಾರದಲ್ಲಿ ತಲೆ ಹಾಕುವವರ ಆಟ ತಲೆ ಹಾಕಿ ಆಟ ಆಡುವವರ ಮೈ ಚರ್ಮವನ್ನು ಸುಲಿದು ಅವರ ಎದೆ ಸಿಳ್ಳಿ ಬಿಸಿ ರಕ್ತವನ್ನು ಕುಡಿದು ಈ ಕಾನೂನಿನಿಂದ ಸಿಗದ ನ್ಯಾಯವನ್ನು ನಾನು ಪಡೆದು ತರುತ್ತೇನೆ.
ಅರ್ಜುನ, ಮನುಷ್ಯನ ತಾಳ್ಮೆ ಪರೀಕ್ಷೆ ಮಾಡಬಾರ್ದಂತ ನಿಮ್ಮ ಮಾವನವರೇ ಸಾಕ್ಷಿ ಅದಕ್ಕೆ.
ಹೌದು ಸಂಧ್ಯಾ, ಎತ್ತವರಿಲ್ಲದೆ ಹೋದರೆ ಆ ನೆನಪು ನನಗೆ ಬಾರದಂತೆ ಬೆಳೆಸಿ ಈ ವಿದ್ಯಾಭ್ಯಾಸ ಕೊಡಿಸಿ ಈ ನೌಕರಿ ಸೇರಿಸಿದ ನನ್ನ ಮಾವ ಎಂಥ ಸಮಯದಲ್ಲಿ ನೀತಿ ಬಿಟ್ಟು ನಡೆಯಬೇಡ ಅಂತ ಅಂದು ಅವರೇ ಹೇಳಿ ಇಷ್ಟೊಂದು ಬದಲಾವಣೆ ಆಗಿದ್ದಾರೆ ಅಂದ್ರೆ ನಾನು ನಂಬಲಾರೆ ಸಂಧ್ಯಾ.
ಅರ್ಜುನ, ಮನುಷ್ಯನ ತಾಳ್ಮೆ ಕೆಟ್ಟು ಹೋದಾಗ ಏನೂ ಮಾಡಲಿಕ್ಕೆ ಆಗುದಿಲ್ಲ. ಅವರ ತಪ್ಪನ್ನು ಅವರೇ ಒಪ್ಪಿಕೊಳ್ಳುತ್ತಾರೆ ಎದೆ ತಟ್ಟಿ. ಆದ್ರೆ ನನ್ನ ಹಳೆಯನಿಗೆ ಹೇಳಿ ಅಧಿಕಾರ ಉಪಯೋಗ ಮಾಡಿಕೊಳ್ಳುತ್ತೇನಂತ ಹೇಳುವುದಿಲ್ಲ. ಅದಕ್ಕಾಗಿ ನಿಮ್ಮ ಮಾವನವರಿಗೆ ನೀನು ಅವರಿಗೆ ಜೀವನವನ್ನೇ ಮುಡಿಪಿಟ್ಟರೂ ಸಾಲದು.
ಹೌದು ಸಂಧ್ಯಾ, ಆದರೆ ನನ್ನ ಪರಶುರಾಮನ ವಿರುದ್ಧವಾಗಿ ಬಲವಾದ ಸಾಕ್ಷಿಗಳಿರುವುದರಿಂದ ನಾ ಏನು ಮಾಡಲಿ ನೀನೇ ಹೇಳು.
ಅರ್ಜುನ್, ಒಬ್ಬ ಪೊಲೀಸ್ ಮನಸ್ಸು ಮಾಡಿದ್ರೆ ಏನೇನು ನಡೆದು ಹೋಗುತ್ತದೆ. ನಿಮ್ಮ ಮಾವನ ಮಾತು ನನಗೆ ಅರ್ಥವಾಯಿತು. ನೋಡು, ಪರಶುರಾಮ ಏನೂ ತಪ್ಪು ಮಾಡಿಲ್ಲ, ಅವನು ಒಳಗಡೆ ಇದ್ದಾನೆ. ಈ ನ್ಯಾಯಕ್ಕೆ ಈ ಮನೆಗೆ ಒಂದು ಕೀರ್ತಿ ತರುವಂತೆ ನೀನು ಮಾಡಲೇಬೇಕು.
ಆಲ್ ರೈಟ್ ಸಂಧ್ಯಾ, ನಾಳೆಯಿಂದಲೇ ರಣರಂಗಕ್ಕೆ ಧುಮುಕುತ್ತೇನೆ. ಕಾನೂನಿನ ಮರೆಯಲ್ಲಿ ಆಟಾಡುವ ಗುಂಡನ ಮಕ್ಕಳಿಗೆ ಆಯ್ ಸರಿಯಾದ ಬುದ್ಧಿ ಕಲಿಸಿ ನನ್ನ ಮಾವನನ್ನು ತೀರಿಸಿಕೊಳ್ಳುತ್ತೇನೆ.
ಹಾ ಅರ್ಜುನ್, ಬನ್ನಿ ಹೋಗೋಣ.
ಹಾಗೆ ಹೋಗಲು not right ಸಂಧ್ಯಾ. ನಾವಿರುವರು ಹೆಸರಿನ ಹೂಬನದಲ್ಲಿ ನಾವು ಪ್ರೇಮಗಳ ಪಕ್ಷಿಯಂತೆ ಆರಾಡಿ ನಡೆದಾಡಿ ಬರೋಣ. ಬಾರೇ ನನ್ನ ಹರಗಿಣಿ.
ಆಯ್ತು, ನಿಮ್ಮಿಷ್ಟವೇ ನನ್ನಿಷ್ಟ.
ಓ ಪ್ರಿಯತಮೇ ಬಾ ಪ್ರಿಯತಮೇ ಬಾ ಪ್ರಿಯತಮೇ ಬಾ.
ಹೃದಯವೇ ಹೃದಯವೇ ಬಂದಾಗಿ ಪ್ರೀತಿಯ ಬೆಸುಗೆ ಬಿಗಿಯಾಗಿ, ಹೃದಯವೇ ಹೃದಯವೇ ಬಂದಾಗಿ ಪ್ರೀತಿಯ ಬೆಸುಗೆ ಬಿಗಿಯಾಗಿ, ಪ್ರಿಯದರ್ಶಿನಿ ಮಂದಾಗಿನಿ, ಪ್ರಿಯದರ್ಶಿನಿ ಮಂದಾಗಿನಿ.
ಹೃದಯವೇ ಹೃದಯವೇ ಒಂದಾಗಿ, ಪ್ರೀತಿಯ ಬೆಸಗೆ ಬಿಗಿಯಾಗಿ, ಹೃದಯವೇ ಹೃದಯವೇ ಒಂದಾಗಿ, ಪ್ರೀತಿಯ ಬೆಸಗೆ ಬಿಗಿಯಾಗಿ. ಓ ಪ್ರಿಯತಮ, ಮಾ ಪ್ರಿಯತಮ, ಓ ಪ್ರಿಯತಮ, ಮಾ ಪ್ರಿಯತಮ.
ಹೃದಯವೇ ಹೃದಯವೇ ಬಂದಾಗಿ ಪ್ರೀತಿಯ ಬೆಸುಗೆ ಬಿಗಿಯಾಗಿ. ನಿಲ್ಲಯ ಪ್ರೇಮದ ಸುಳಿಯಲ್ಲಿ ಸಿಲುಕಿದೆ ನಾನಂದದಲ್ಲಿ.
ಹೃದಯವು ಮೀಟಿದ ಮನಸ್ಸಲ್ಲಿ ಶೃಂಗಾರ ಕಾವ್ಯಕ್ಕೆ ಶ್ರುತಿಯಾಗಿ.
ಪ್ರಿಯದರ್ಶಿನಿ ಮಂದಗಿರಿ,
ಓ ಪ್ರಿಯತಮ, ಮಾ ಪ್ರಿಯತಮ.
ಲಾ ಲ ಲ ಲ ಲ ಲ ಲ ಲ ಲ
ಲಾ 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 ಲಾ.
ಲ ಲ ಲ ಲ ಲ ಲ ಲ ಲ ಲ.
ಬನ್ನಿ ಅಣ್ಣ, ಹೋಗೋಣ.